ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ 12ರ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ Rashika Shetty. ಶೆಟ್ಟಿ ಅಂತಿದ್ದಂಗೆ ಇವರು ಕುಂದಾಪುರ ಮಂಗಳೂರಿನ ಹುಡುಗಿ ಅಲ್ಲ, ಬದಲಾಗಿ ಚಿಕ್ಕಮಂಗ್ಳೂರಿನ ಹುಡುಗಿ, ಸೆಟಲ್ಡ್ ಆಗಿರುವಂಥದ್ದು ಬೆಂಗಳೂರಿನಲ್ಲಿ. ಸೊ Rashika Shetty ಬಗ್ಗೆ ಹೇಳಬೇಕು ಅಂತಂದ್ರೆ ಮನದ ಕಡಲು ಮೂಲಕ ಸ್ಯಾಂಡಲ್ವುಡ್ಗೆ ಹೀರೋಯಿನ್ ಆಗಿ ಎಂಟ್ರಿನ ಕೊಟ್ಟಂತ ಚೆಲುವೆ. ಸೊ ಇವರ ಮೊದಲನೇ ಸಿನಿಮಾ ಯಾವ್ದು ಗೊತ್ತಾ? ಚೈಲ್ಡ್ಹುಡ್ನಲ್ಲಿ ರಮ್ಯಾ ಅವರ ಜೊತೆ ತನನಂ ತನನಂ ಸಿನಿಮಾದಲ್ಲಿ ತನನಂ ತನನಂ ಹಾಡಿನಲ್ಲಿ ಕೂಡ ಈ ಹುಡುಗಿ ಕಾಣಿಸ್ಕೊಂಡಿದ್ರು. ಇದನ್ನ ಯಾವಾಗ ರಿವೀಲ್ ಮಾಡಿದ್ರು ಅಂತ ಅಂದ್ರೆ ಇತ್ತೀಚೆಗಷ್ಟೇ ಮೋಹಕ ತಾರೆ ರಮ್ಯಾ ಅವರೊಟ್ಟಿಗೆ ಇವರು ಕಾಣಿಸ್ಕೊಳ್ತಾರೆ. ಕಾಣಿಸ್ಕೊಂಡಾಗ ರಮ್ಯಾ ಅವರು ಕೂಡ ಇದನ್ನೇ ಹೇಳ್ತಾರೆ. ಹಾಗಾಗಿ ರಮ್ಯಾ ಕೂಡ ಅಲ್ಲಿ ಸರ್ಪ್ರೈಸ್ ಆಗ್ತಾರೆ, ಆ ಚಿಕ್ಕ ಹುಡುಗಿನ ಇವಾಗ ಇಷ್ಟು ದೊಡ್ಡ ಹುಡುಗಿ ಆಗಿರುವಂಥದ್ದು, ಹೀರೋಯಿನ್ ಆಗಿರುವಂಥದ್ದು ಅಂತ ಹೇಳ್ತಾರೆ. ಸೊ ಅಷ್ಟರ ಮಟ್ಟಿಗೆ ಖುಷಿನ ಕೂಡ ವ್ಯಕ್ತಪಡಿಸ್ತಾರೆ ಆ ಒಂದು ಸಂದರ್ಭದಲ್ಲಿ. ಆ್ಯಂಡ್ ಮನದ ಕಡಲು ಸಿನಿಮಾ ಯೋಗರಾಜ್ ಭಟ್ ಡೈರೆಕ್ಷನ್ ಮಾಡಿರುವಂಥ ಸಿನಿಮಾ. ಯೋಗರಾಜ್ ಭಟ್ಟರ ಗರಡಿಲಿ ಈ ಹುಡುಗಿ ಈಗ ಸ್ಯಾಂಡಲ್ವುಡ್ಗೆ ಎಂಟ್ರಿನ ಕೊಟ್ಟಾಗಿದೆ. ಚಿಕ್ಕ ವಯಸ್ಸಿಂದನೂ ಅಷ್ಟೇ ಸಾಕಷ್ಟು ಕನಸುಗಳನ್ನು ಹೊತ್ತಂಥ ಹುಡುಗಿ. ಚಿಕ್ಕ ವಯಸ್ಸಿಂದನೂ ಕೂಡ ನಾನು ನಟಿನೇ ಆಗಬೇಕು ಅಂತ ಬೆಂಗಳೂರಿನಲ್ಲಿ ಬಂದು ಇದ್ದು ನಟಿಯಾಗಿ ಈಗಾಗಲೇ ಆ ಸ್ಯಾಂಡಲ್ವುಡ್ಗೆ ಎಂಟ್ರಿನ ಕೊಟ್ಟಾಗಿದೆ. ಜೊತೆಗೆ ಒಂದಷ್ಟು ಕನಸುಗಳನ್ನ ನನಸು ಮಾಡ್ಕೊಳ್ಳೋಕ್ಕೆ ಬಿಗ್ ಬಾಸ್ ಮನೆ ಒಳಗೂ ಕೂಡ ಎಂಟ್ರಿನ ಪಡ್ಕೊಂಡಾಗಿದೆ. ಸೊ ಬಿಗ್ ಬಾಸ್ ಅಂತ ಬಂದಾಗ ನಾನು ಈ ಹಿಂದಿನ ಎಪಿಸೋಡ್ನಲ್ಲೂ ಕೂಡ ಹೇಳಿದೆ, ಒಂದಷ್ಟು ಕ್ಯಾರೆಕ್ಟರ್ಗಳು ಕೂಡ ಬೇಕಾಗುತ್ತೆ. ಹಾಗೆ ಬಿಗ್ ಬಾಸ್ನಲ್ಲಿ ಒಂದು ಗ್ಲ್ಯಾಮರ್ ಟಚ್ ಕೂಡ ಬೇಕಾಗುತ್ತೆ. ಹಾಗಾಗಿ Rashika Shetty ಅವರಿಂದ ಒಂದಷ್ಟು ನಿರೀಕ್ಷೆನ ಕೂಡ ನಾವು ಮಾಡ್ಬೋದು. ಆ್ಯಂಡ್ ಪ್ರೋಮೋ, ಅವರ ಒಂದು ಪ್ರೋಮೋ ಬಂದಾಗಲೂ ಕೂಡ ಹೇಳ್ತಾ ಇದ್ರು, ನನಗೆ ಎಲ್ಲವೂ ಕೂಡ ಎಮೋಷನ್ಗಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಖುಷಿ ಆಗಿರ್ಬೋದು, ಕೋಪ ಆಗಿರ್ಬೋದು, ಅಳು ಆಗಿರ್ಬೋದು, ಫ್ರಸ್ಟ್ರೇಷನ್ ಆಗಿರ್ಬೋದು, ಇವನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಬಿಗ್ ಬಾಸ್ ಮನೆ ಅಂತ ಬಂದಾಗ ಇವನ್ನೆಲ್ಲವೂ ಕೂಡ ಕಂಟ್ರೋಲ್ ಮಾಡಲೇಬೇಕು. ಇಲ್ಲಾಂದರೆ ಗೊತ್ತಲ್ಲ, ಬೇರೆ ಕಂಟೆಸ್ಟೆಂಟ್ಗಳು ಎಷ್ಟರ ಮಟ್ಟಿಗೆ ಒಂದಷ್ಟು ಹೈಪ್ ಆಗಿಬಿಡ್ತಾರೆ ಬಿಗ್ ಬಾಸ್ ಮನೇಲಿ ಅಂತ. ಸೊ ಹಾಗಾಗಿ ಬಿಗ್ ಬಾಸ್ ಮನೆ ಅಂತ ಬಂದಾಗ ಎಮೋಷನ್ಗಳನ್ನ ಕಂಟ್ರೋಲ್ ಮಾಡಲೇಬೇಕಾಗತ್ತೆ. ಆ ಹಿಡಿತವನ್ನು ಕಲಿಸೇ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸುವಂಥದ್ದು. ಕಲೀಲಿಲ್ಲ ಅಂತಂದ್ರೂ ಕೂಡ ಮಧ್ಯದಿಂದನೇ ಆಚೆ ಬಂದ್ಬಿಡೋಕ್ಕಾಗತ್ತೆ. ಹಾಗಾಗಿ ಒಂದು ಗ್ಲಾಮರ್ ಟಚ್ ಕೂಡ ಇರುತ್ತೆ. ಸೊ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳ ನಡುವೆ ರಾಶಿ ಶೆಟ್ಟಿಯವರು ಎಷ್ಟರ ಮಟ್ಟಿಗೆ ತಮ್ಮನ್ನು ತಾವು ಇಲ್ಲಿ ಗುರುತಿಸ್ಕೊಳ್ಳೋ ಥರ ಮಾಡ್ತಾರೆ ಆ್ಯಂಡ್ ಅವರಲ್ಲಿ ಇರುವಂಥ ಒಂದಷ್ಟು ಟ್ಯಾಲೆಂಟ್ಗಳನ್ನ ಪ್ರೂವ್ ಮಾಡೋಕ್ಕೆ ಬಿಗ್ ಬಾಸ್ ಒಂದು ಒಳ್ಳೆ ವೇದಿಕೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕೊಡುವಂಥ ಒಂದಷ್ಟು ಟಾಸ್ಕ್ಗಳು ತಮ್ಮಲ್ಲಿ ಇರುವಂಥ ಒಂದಷ್ಟು ಪ್ರತಿಭೆಗಳನ್ನ ಪ್ರೂವ್ ಮಾಡೋಕ್ಕೂ ಕೂಡ ಅಲ್ಲಿ ಸಾಧ್ಯ ಆಗುತ್ತೆ, ಈಸಿ ಕೂಡ ಆಗುತ್ತೆ. ಹಾಗಾಗಿ ಸೊ ಸ್ಯಾಂಡಲ್ವುಡ್ನಲ್ಲಿ ಮನದ ಕಡಲು ಮೂಲಕ ಎಂಟ್ರಿ ಕೊಟ್ಟಂಥ ಈ ಚೆಲುವೆ ಕರ್ನಾಟಕದ ಹುಡುಗರ ಪಾಲಿಗೆ ಎಷ್ಟರ ಮಟ್ಟಿಗೆ ಕ್ರಶ್ ಆಗ್ತಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ ಮೂಡ್ತಾ ಇರೋದ್ರಿಂದ ಸೊ ಟಾಸ್ಕ್ಗಳು ಎಷ್ಟರ ಮಟ್ಟಿಗೆ ಮಾಡ್ತಾರೆ ಆ್ಯಂಡ್ ತಮ್ಮನ್ನು ತಾವು ಬಿಗ್ ಬಾಸ್ ಮನೆಯಲ್ಲಿ ಯಾವ ಮಟ್ಟಿಗೆ ಒಂದು ಫಿಟ್ಟನ್ನು ಮಾಡಿಕೊಂಡು ಆಚೆ ಬರ್ತಾರೆ ಅನ್ನೋ ಒಂದು ಕ್ಯೂರಿಯಸ್ ನನಗೂ ಕೂಡ ಇದೆ ಆ್ಯಂಡ್ ನಿಮಗೂ ಕೂಡ ಆ ಒಂದು ಕ್ಯೂರಿಯಸ್ ಇದೆ ಅಂತ ಅನ್ಕೊಳ್ತಾ ಈ ಒಂದು ಚಿಕ್ಕಮಗಳೂರು ಚೆಲುವೆ ಈಗಾಗಲೇ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಅವರಿಗೆ ಆಲ್ the best ಅಂತ ಹೇಳ್ತಾ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಅನ್ನೋ ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಫಿಲ್ಮಿ ಬೀಟ್ನ ನೋಡ್ತಾ ಹೋಗಿ.